ಇವತ್ತು ಅಂಬೇಡ್ಕರ್ ಅವ್ರನ್ನ ಮೂರ್ತಿ ಕೂರಿಸ್ಬೇಕಾದ್ರೆ ಜಗಳ ಆಡ್ತೀವಿ, ಶಿವಾಜಿ ಮಹಾರಾಜರ ಮೂರ್ತಿ ಕೂರಿಸ್ಬೇಕಾದ್ರೆ ಜಗಳ ಆಡ್ತೀವಿ, ಸಂಗೊಳ್ಳಿ ರಾಯಣ್ಣ ಮೂರ್ತಿ ಕೂರಿಸ್ಬೇಕಾದ್ರೆ ಜಗಳ ಆಡ್ತೀವಿ, ಬಾಬು ಜಗಜೀವನ್ ರಾಮ್ ಮೂರ್ತಿ ಕೂರಿಸ್ಬೇಕಾದ್ರೆ ಜಗಳ ಆಡ್ತೀವಿ, ಸಂತ ಕನಕದಾಸರ ಮೂರ್ತಿ ಕೂರಿಸ್ಬೇಕಾದ್ರೆ ಜಗಳ ಆಡ್ತೀವಿ, ಅಹಿಲ್ಯಾಬಾಯಿ ಹೋಳ್ಕರ್ ಮೂರ್ತಿ ಕೂರಿಸ್ಬೇಕಾದ್ರೆ ಜಗಳ ಆಡ್ತೀವಿ. ಸಂಭಾಜಿ ರಾಜನಂತ ಒಬ್ಬ ಶ್ರೇಷ್ಠ ರಾಜನನ್ನ, ಮಹಾರಾಣಾ ಪ್ರತಾಪನನ್ನ ನಾವು ನೆನೆಸೋಲಾರ್ದನೆ ಈ ದೇಶವನ್ನು ಲೂಟಿ ಮಾಡಿದಂಥ, ಲಕ್ಷಾಂತರ ಹಿಂದೂಗಳನ್ನು ಕಗ್ಗೊಲೆ ಮಾಡಿದಂಥ ಮೊಘಲರನ್ನ ನಮ್ಮ ಇತಿಹಾಸದ ಪುಟದಲ್ಲಿದೆ, ಟಿಪ್ಪು ಸುಲ್ತಾನನ ನಮ್ಮ ಪುಟದಲ್ಲಿದೆ. ಇವರೆಲ್ಲ ಹಿಂದೂಗಳನ್ನ ಕೊಲೆ ಅಷ್ಟೇ ಮಾಡಲಿಲ್ಲ. ಟಿಪ್ಪು ಸುಲ್ತಾನ್ ಸುಮಾರು ಮೂರುವರೆ ಸಾವಿರ ದೇವಸ್ಥಾನಗಳನ್ನ ಸರ್ವನಾಶ ಮಾಡ್ದ. ಕೊಡಗಿನಲ್ಲಿ ಲಕ್ಷಾಂತರ ಹಿಂದೂಗಳನ್ನ ಕಾಂಪ್ರಮೈಸ್ ಅಂತ ಕರೆದು ಒಂದು ಒಳಗೆ ಬೇಲಿ ಒಳಗೆ ಹಾಕಿ ಕಗ್ಗೊಲೆ ಮಾಡದ. ಇವತ್ತು ಟಿಪ್ಪು ಸುಲ್ತಾನ್ ಫೋಟೋ ನಿಮ್ಮ ಗ್ರಾಮ ಪಂಚಾಯತ್ ಒಳಗೆ ಹಾಕತ್ ಹೇಳ್ತಾರೆ ನಮ್ಮ ಸಿದ್ದರಾಮಯ್ಯ. ಇದನ್ನ ನೀವು ವಿಚಾರ ಮಾಡ್ರಿ. ಶಿವಾಜಿ ಮಹಾರಾಜರು ಮಹಾರಾಷ್ಟ್ರ ಅವ್ರದೇ ಹಾಕತ್ತೇಳಿ ನಾ ಬೆಳಗಾವಿ ಅಧಿವೇಶನದಾಗ ನಾ ಕೇಳಿದೆ, ಶಿವಾಜಿ ಮಹಾರಾಜರು ಹುಟ್ಟದೇ ಇದ್ದಿದ್ರೆ ದಕ್ಷಿಣ ಭಾರತದಲ್ಲಿ ಹಿಂದೂಗಳಿಗೆ ಉಳಿತಿದ್ದಿಲ್ಲ. ಮಹಾರಾಣಾ ಪ್ರತಾಪ್ ನಮ್ಮ ಇವ್ರು ಹೇಳೋದಲ್ಲ, ಈಗ ಯಾರವ್ರು ನಮ್ಮ ಗೋಕಾಕದವರು ಸದಾಶಿವರು ಹೇಳೋದಲ್ಲ, ಏನ್ ಹೇಳಿದ್ರು? ಶಿವಾಜಿ ಮಹಾರಾಜರು ಹುಟ್ಟದೇ ಇದ್ರೆ ನಾವೆಲ್ಲ ಹಿಂದೂಗಳಾಗಿ ಉಳಿತಿದ್ದಿಲ್ಲ. ಅವರಿಗೆಲ್ಲ ಕೊಂದವ್ರು ನಾವೇ, ಸಂಗೊಳ್ಳಿ ರಾಯಣ್ಣನ ಕೊಂದವರು ನಾವೇ. ಈಗನೂ ಅಂತ ಕಳ್ಳನ ಮಕ್ಕಳು ಅದಾರೆ. ಹಾ, ಇವತ್ತ ಶಿವಾಜಿ ಮಹಾರಾಜರು ಅವ್ರಿಗೂ ವಿಷ ಬೆರೆಸದವ್ರೆ ಅವ್ರ ಮನ್ಯಾಗೆ.
ನೀವು ಹೊಂಟಿದೇನು
ಅವರ ಶಿವಾಜಿ ಮಹಾರಾಜರ ಯಾವ ರೀತಿ ಸಾವಾಯ್ತು ಅನ್ನೋದು ಇನ್ನಾನು ನಿಗೂಢ.
ಹುಡುಗರು ಬಾ ಭಾಷಣ ಸ್ವಾಮಿಗಳು ನಾ ಭಾಷಣ ಮಾಡ ನಾ ಚಾಲು ಫಂಕ್ಷನ್
ಮಹಾರಾಣಾ ಪ್ರತಾಪನ
ಎಲ್ಲಿ ಮುಗಿದಿಲ್ಪ ನಾ ಮುಗಿದಿಲ್ಲ ಬಾ ಪಟ್ಟ ಬರೋದಾರ ನಾವು ಸ್ವಾಮಿಗಳು ಭಾಷಣ ಸ್ವಾಮಿಗಳು
ಮಾನ್ಸಿಂಗ್ ಅನ್ನುವಂಥವ ಅವ್ರ ಮೇಲೆ ದ್ರೋಹ ಮಾಡ್ದ. ಇನ್ನೊಬ್ಬ ಇದ್ದ ಪೃಥ್ವಿರಾಜ್ ಚೌಹಾಣ್ ಅಂತೇಳಿ, ಅವ ಇಡೀ ಅಖಂಡ ಭಾರತದ ರಾಜ.
ಈ
ಅವನ್ನ
ನೋಡಿ
ಹೊಡಿಲಿಕ್ಕೆ ಅವ್ರ ತಮ್ಮ ಪೃಥ್ವಿರಾಜ್ ಚೌಹಾಣ್ ಅಂತ ತಮ್ಮ ರಾಜ ಮಾನ್ಸಿಂಗ್, ಇದು ಯಾರೋ
ಸ್ವಾಮಿಗಳು ಮಾತಾಡೋದು.
ಏನೋ ಹೆಸರೈತಿ, ಅವ ಮುಸ್ಲಿಂ ರಾಜನ್ ಜೋಡ ಒಪ್ಪಂದ ಮಾಡಿಕೊಂಡು ಈ ಕಡೆ ಮುಸ್ಲಿಮರು ಪಡೆ ಬತ್ತು, ಹಿಂದಿಂದ ಅವ್ರ ತಮ್ಮನ ರಾಜ ಜೈ ಜೈಚಂದ್, ಯಾರು ಪೃಥ್ವಿರಾಜ್ ಚೌಹಾಣ್ ಸ್ವತಃ ತಮ್ಮ ರಾಜ ಜೈಚಂದ್ ಬಂದು ಹೊಡೆದ್ರು. ಸೋಲ್ ಹದಿನೇಳು ಸಲ ಸೋಲಿಸಿದ್ದ, ಹದಿನೆಂಟನೇ ಸಲ ಅವ್ರ ತಮ್ಮ ಮಾಡಿದ ದ್ರೋಹದಿಂದ ಇವತ್ತು ಪೃಥ್ವಿರಾಜ್ ಚೌಹಾಣ್ ಸೋತ. ಅವನು ಹಿಡಿದುಕೊಳ್ಳೆ ನಾವು ಏನ್ ಮಾಡದ, ಎರಡು ಕಣ್ಣಾಗಿನ ಬೆಂಕಿ, ಕಬ್ಬಿಣದ ಬೆಂಕಿ ಹಾಕಿ ಕಣ್ಣು ಯಾಕೆ ಮುತ್ ಅದನ್ನು ಮಾಡ್ದಂದ್ರ ಅವ ಇಷ್ಟು ಶೂರಿದ್ದ, ಬರೀ ಹೇಳೋದ್ರ ಮ್ಯಾಗ ಇಟ್ಟು ದೂರನಾಗ ಇಟ್ಟು ಇದ್ರ ಮ್ಯಾಗ ಹೊಡಿ ಅಂದ್ರೆ ಹೊಡೆದ್ರೆ ಬರೋಬ್ಬರಿ ಅದಕ್ಕೆ ಹೋಗಿ ಬೀಳಂಗ ಅಷ್ಟು ಸೂಕ್ಷ್ಮ ಇದ್ದ. ಅಂತ ರಾಜನ ನಮ್ಮವ್ರು ಹೊಡೋದು, ಅವ್ರ ತಮ್ಮನೇ, ಮತ್ತಾರು ಅಲ್ಲ. ಸಂಗೊಳ್ಳಿ ರಾಯಣ್ಣ ಕೊಟ್ಟವ್ರು ಯಾರು? ಸಿಂಧೂರ್ ಲಕ್ಷ್ಮಣ ಹೊಡೆದವ್ರು ಯಾರು? ಇಲ್ಲೇ ನಮ್ಮ ಕ ಸಿಂಗು ಸಿಂಧೂರ್ ಲಕ್ಷ್ಮಣ ಹಿಡಿದು ಕೊಟ್ಟವ್ರು ಯಾರು? ಅವ್ರು ಹಿಡಿದು ಕೊಟ್ಟವ್ರಿಗೆ ಎಷ್ಟು ನೂರು ಎಕರೆ ಜಮೀನು ಕೊಟ್ಟಾರ. ಈಗ ಅದನ್ನು ಮನೆತನ ಐತೆ ಅಲ್ಲಿ. ಅವರೆಲ್ಲ ಧನ್ಯಾರಾಗ್ಬಿಟ್ಟಾರ. ಕೆಲವೊಂದು ಧನ್ಯಾರ ಇದೇ ಕೆಲಸ ಮಾಡಿನೇ ತಗೊಂಡಾರ. ಸಂಗೊಳ್ಳಿ ರಾಯಣ್ಣ ಹಿಡಿದು ಹಿಡಿದು ಕೊಟ್ಟಾರ ಯಾರೀ? ಸಂಜೆ ಆಯ್ತಂದ್ರೆ ಅವ್ರ ಮನ್ಯಾಗ ಹಳಸ್ಬೇಕು ಮನೆ ಅನ್ನ ಅಂತ ಹೇಳಿ ಹೇಳ್ದಂಥದ್ದು ಚಾಪ ಇನ್ನ ಐತೆ ಅಂತ ಹೇಳ್ತಾರೆ. ಯಾಕಂದ್ರೆ ಇಲ್ಲೇ ನಮ್ಮಲ್ಲೇ. ಅದಕ್ಕೆ ಬಂಧುಗಳೇ, ಇನ್ನು ಮ್ಯಾಗ ನಾವು ತಮ್ಮ ತಮ್ಮ ಅಧಿಕಾರಕ್ಕಾಗಿ ದೇಶದಲ್ಲಿ ಇವತ್ತೇನು ಸನಾತನ ಧರ್ಮ ನಾಶ ಆಯ್ತಂದ್ರೆ ನಾವು ಯಾರೂ ಉಳಿದಿಲ್ಲ. ನಿಮಗೆ ಎಲ್ಲಿ ತನ ಭಾರತ ಸಂವಿಧಾನ ಉಳಿತೈತಂದ್ರೆ ಎಲ್ಲಿವರೆಗೆ ಹಿಂದೂಗಳು ಬಹುಸಂಖ್ಯಾತರಿರ್ತಾರೆ ಅಲ್ಲಿವರೆಗೆ ಭಾರತದ ಸಂವಿಧಾನ. ನೀವು ಅವ್ರಿಗೆ ಕೇಳ್ರಿ, ಈ ಸಂವಿಧಾನ ಬೇಕೋ ಪುರಾಣ ಬೇಕೋ ಅಂದ್ರೆ ಪುರಾಣ ಅಂತ ಹೇಳ್ತಾರ ಅವ್ರು. ನಿಮ್ಮ ಸಂವಿಧಾನಕ್ಕೆ ಕಿಮ್ಮತ್ತಿಲ್ಲ. ಇವ್ರ ಮಕ್ಕಳು ಭೀಮ ಏನೋ ಆರ್ಮಿ ಅಂತ ಆ ಸಾಬರನ್ ತಗೊಂಡು ಒಂದು ಕಮಿಟಿ ಮಾಡಿ ಆರ್ ಎಸ್ ಎಸ್ ವಿರುದ್ಧ ನಾವು ಒಂದು ಸೈನ್ಯ ಕಟ್ತೀವಿ. ಆರ್ ಎಸ್ ಎಸ್ ವಿರುದ್ಧ ಎಲ್ಲರೂ ಸೈನ್ಯ ಅವ್ರು ಏನು ಯಾರಿಗಾರ ಅನ್ಯಾಯ ಮಾಡ್ಯಾರ? ಎಲ್ಲರೂ ಹೋಗಿ ಕಲ್ಲು ಹೋಗ್ದಾರ? ಈ ದೇಶನಾಗ ನಿಮ್ಗೆ ಕೇಳ್ತೀನಿ, ಯಾವ್ದಾರೆ ಹಿಂದೂಗಳು ಎಲ್ಲರೇ ಮುಸಲ್ಮಾನರ ಕಾರ್ಯಕ್ರಮದ ಮೇಲೆ ಕಲ್ಲು ಒಗಿದು ಬೆಂಕಿ ಹಚ್ಚೋದು ಎಲ್ಲರೂ ಮಾಡಿರೇನ್ರಿ? ದೇಶನಾಗನೇ ಕೇಳ್ತೀನಿ. ಆದ್ರೆ ಮಕ್ಕಳು ನಮ್ಮ ಗಣಪತಿ ಮ್ಯಾಗ ಕಲ್ಲು ಒಗಿತಾರ. ಎದಕ್ಕೆ ಹೋಗಿದ್ದೀರಿ? ನಾದೇ ವಿಧಾನಸಭಾದಾಗ ಕೇಳಿದ, ಅಲ್ಲಪ್ಪ, ನಾವು ನಿಮ್ಮ ಯಾವುದೇ ಕರ್ನಾಟಕದಲ್ಲಿ ಒಂದು ನಿಮ್ಮ ಉತ್ಸವದಾಗ ತೊಂದರೆ ಮಾಡೋದಿಲ್ಲ. ನೀವು ಐದು ಸಲ ಓದಿದ್ರು ಸುಮ್ ಕೇಳ್ಕೊಂಡು ಕುಂಡಿರ್ತೀವಿ. ಅದಕ್ಕೆ ಸುಪ್ರೀಂ ಕೋರ್ಟ್ ಹೇಳೈತಿ, ಇದು ಇಷ್ಟೇ ಡೆಸಿಮಲ್ದಾಗ ಒದರ್ಬೇಕಂತ. ನಮ್ಮ ಪೊಲೀಸ್ ಆಫೀಸರ್ ಒಬ್ಬೊಬ್ರು ಭಾಳ ಸ್ಟ್ರಿಕ್ಟ್, ಭಯಂಕರ ಸ್ಟ್ರಿಕ್ಟ್ ಇರ್ತಾರೆ. ಗಣಪತಿ ಬಂದ್ರೆ ಕುಚು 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 ಅಂತಿರ್ತಾರೆ. ಡಿ ಜೆ ಹಾರ್ಸೋಂಗಿಲ್ಲ. ಇವ್ರ ಪೇಪರ್ದಾಗ ಬರೀತಾರೆ, ದಾವಣಗೆರೆ ಎಸ್ ಪಿ ಖಡಕ್ ಆಫೀಸರ್ ಗಂಭೀರ ಎಚ್ಚರಿಕೆ, ಡಿ ಜೆ ಹಚ್ಚಿದರೆ ವಶ. ಪತ್ರಿಕೆದಾಗ ಬರ್ ಇವ್ರದ್ದು ಪತ್ರಿಕೆದ ಒಮ್ಮೆ ಹಿಂಗೆ ಬರ್ತವೆ, ಒಮ್ಮೆ ಹಿಂಗೆ ಬರ್ತವೆ. ಒಮ್ಮೆ ಯತ್ನಾಳ್ ಮಾಡಿ ಕೊಡ್ಬೇಕಂತ ಹೇಳಿ ಕೆಲವೊಂದು ಚಾನಲ್ ತಯಾರು ಮಾಡ್ಯಾನ ನಮ್ಮ ವಿಜೇಂದ್ರ. ಏನ್ ಲಗ ಹೊಡೆದ್ರು ವಿಜೇಂದ್ರ, ನಾನೇನು ಕರ್ನಾಟಕ ನೀ ಕಿಸಿದ ಆದ್ಮಿ.
ನೀ ಏನಾರೇ ಒಂದೇನಾರ ಅಪಪ್ರಚಾರ ಮಾಡಿದ್ರೆ ಏನು ನಿನ್ ಬಲ್ ರೊಕ್ಕ ಐತಿ, ಇಡೀ ಲೂಟಿ ಮಾಡಿರಿ ಅಪ್ಪ ಮಕ್ಕಳು ಕೂಡಿ, ನಿಂಬಲ್ಲಿ ರೊಕ್ಕ ಐತಿ. ಇವತ್ತ ಆರ್ ಎಸ್ ಎಸ್ ಬ್ಯಾನ್ ಮಾಡ್ಬೇಕಂತ ಓಡಾಡಿದ್ರು ಒಂದರ ಸ್ಟೇಟ್ಮೆಂಟ್ ಅದಾವ ಏನ್ರಿ ಅವರು? ಯಾವ ದೇಶನಾಗ ಹೋಗಿ ಕೂತಾರ್ರಿ? ಹಿರಪ್ಪಣ್ಣವ್ರು ಹೋದ್ರು ಅವ್ರ ಪಾಪ, ಸಮಸ್ಯೆ ಆಗ್ಬಾರ್ದು, ಮುಂದಿನ ಟಿಕೆಟ್ ಸಿಗಬಾರ್ದು ಅಂತ. ನಮಗೇನು ಯಾವ ಟಿಕೆಟ್ಗಳು ಅವಶ್ಯನೇ ಇಲ್ಲ, ಭಗವಾ ಜೆಂಡಾ ಟಿಕೆಟ್ ಒಂದಿದ್ರೆ ಸಾಕು. ನಮ್ಮ ಗುರುತು ಜೆ ಸಿ ಬಿ. ನೀವೇನು ಕರ್ಕೋರೇ ಬಿಡ್ರಿ ಜೆ ಸಿ ಬಿ. ಅದಕ್ಕೆ ಜೆ ಸಿ ಬಿ ಒಳಗೆ ಹೂವು ಹಾಕ್ಲಕತ್ತಾರ ನನಗ. ಎಲ್ಲ ಊರಾಗ ಮಂಡ್ಯದಾಗ ಹೋದ್ರು ಜೆ ಸಿ ಬಿನ, ಯಾದವಾಡಕ್ಕೆ ಹೋದ್ರು ಜೆ ಸಿ ಬಿನ, ಇಲ್ಲಿ ಬಂದ್ರು ಜೆ ಸಿ ಬಿ. ಯಾಕೆ ಹಾಕ್ಲಕತ್ತಾರಂದ್ರ ಜನರಿಗೆ ಗುರ್ತದ. ಏನಾರೇ ಕರ್ನಾಟಕದ ಮುಖ್ಯಮಂತ್ರಿ ಯತ್ನಾಳ್ ಮಾಡ ಮಾಡಿದ್ರ ಮಾತ್ರ ಜೆ ಸಿ ಬಿ ಓಡಾಡ್ತಾವು. ನಾ ಬಿಡುದಿಲ್ಲ. ಒಂದೇ ಗಣಪತಿ ಮ್ಯಾಗ ಕಲ್ಲು ಹೋಗಿದ್ರು ಅಂದ್ರ ಜೆ ಸಿ ಬಿ, ಎಲ್ಲರ ಪೆಟ್ರೋಲ್ ಪಂಪ್ ಹಾಕಿದ್ರಂದ್ರ ಅವ್ರ ಮನಿನೂ ಜೆ ಸಿ ಬಿ. ಹಿಂದೂಗಳ ಹಬ್ಬಕ್ಕೆ ಯಾವರೇ ಕಾಯಿನ್ ಕಂದಂದ್ರ J C B. D J ಹಚ್ಚೋದಕ್ಕೆ ಕಿರಿಕಿರಿ ಮಾಡಿದ್ರೆ ಎಲ್ಲಾ ಮಸೂತಿ ಮ್ಯಾಗಿನ ಮೈಕ್ಗಳು ಕಟ್ ಹಾಕ್ರಿ. ನೀವ್ ಎಷ್ಟು ಕೇಸ್ ಹಾಕ್ತೀರ ಹಾಕ್ರಿ. ಈಗ ಬರ್ಬೋದು, ಈಗ ಬೆಳಗಾವಿ ಉಸ್ತುವಾರಿ ಮಂತ್ರಿದ ಯತ್ನಾಳ್ ಮ್ಯಾಗ ಒಂದು ಕೇಸ್ ಹಾಕತ್ತ ಹಾಕ್ತಾರ. ಈ ದೇಶನಾಗ ನ್ಯಾಯಾಂಗ ಅನ್ನೋದು ಒಂದು ಐತಲ್ಲ ನೋಡ್ರಿ. ಆರ್ ಎಸ್ ಎಸ್ ನವ್ರು ರೋಡ್ ಮ್ಯಾಗ ಮಾರ್ಚಿ ತೆಗಿಲಕ್ಕ ಪರ್ಮಿಷನ್ ಕೊಡೋದಿಲ್ಲತ್ತಾರ. ಏನು ಇವ್ರು ಒಪ್ಪಂದ? ಹಂಗಾದ್ರೆ ನಾಳೆ ನಾ ಕೇಳಿದೆ ಮೊನ್ನೆ ಮೊನ್ನೆ ಮುಖ್ಯಮಂತ್ರಿಗೆ ಪತ್ರ ಬರೆದೆ ನಾನು, ಯಾವಾಗ ಆರ್ ಎಸ್ ಎಸ್ನವ್ರು ಸಾರ್ವಜನಿಕ ಸ್ಥಳದಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಪರ್ಮಿಷನ್ ಇಲ್ಲ ಅಂದ ಮ್ಯಾಗ ರೋಡ್ ಮ್ಯಾಗ ನಮಾಜ್ ಮಾಡ್ಲಿಕ್ಕೂ ಪರ್ಮಿಷನ್ ಕೊಡಬೇಡ, ಅವರಪ್ಪಂದು ಅಲ್ಲ, ಅಥವಾ ಮುಖ್ಯಮಂತ್ರಿ ನಿಮ್ಮ ಅಪ್ಪಂದು ಅಲ್ಲ, ನನ್ನ ಅಪ್ಪಂದು ಅಲ್ಲ. ಆರ್ ಎಸ್ ಎಸ್ ಪರ್ಮಿಷನ್ ಕೊಡುದಿಲ್ಲತ್ತೀರಿ. ನಾಳೆ ಒಂದು ಜಾತ್ರೆ ಮಾಡ್ಬೇಕಾದ್ರೆ ಪರ್ಮಿಷನ್ ತಗೋಬೇಕತ್ತೀರಿ. ಯಾವ್ದಾರ ದ್ಯಾಮ ಒಂದು ಹನುಮಂತವ್ರದ್ದು ಯಾವ್ದಾರ ಗೋಕಾಕ್ ಲಕ್ಷ್ಮೀ ಜಾತ್ರೆ ಮಾಡ್ಬೇಕಾದ್ರೆ ಪರ್ಮಿಷನ್ ತಗೊಂಡಿರ್ತೀವಲ್ರಿ ನಾವು. ಸರ್ಕಾರ ಪರ್ಮಿ ತಾನೇ ನಿಂತು ಮಾಡ್ತದೆ. ಯಾಕಂದ್ರೆ ಈ ದೇಶದ ನಾಗರಿಕತೆಯ ಜಾತ್ರೆ. ಅದಕ್ಕೆ ಬಂಧುಗಳೇ, ಮುಂದಿನ ದಿವಸಗಳು ಕರ್ನಾಟಕದಲ್ಲಿ ಭಾಳ ಸೂಕ್ಷ್ಮ ಅದಾವ. ಇವ್ರು ಏನು ನಾಟಕ ನಡೆಸ್ಯಾರಲ್ಲ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು, ಯಾಕಂದ್ರೆ ಇವ್ರದ್ದು ಏನಾರ ತೆಗೆದ್ರೆ ಅವ್ರದ್ದು ಇವ್ರು ತೆಗಿತಾರೆ. ಅದಕ್ಕೆ ನಾವು ನೋಡ್ರಿ ನಮ್ಮ ಅಶೋಕ್ ಎಷ್ಟು ಚಂದ ಮಾತಾಡ್ತಾನೆ, ತೀವ್ರವಾಗಿ ಖಂಡಿಸುತ್ತೇನೆ.
ಅಟ್ರಾಗ ವಿಜಯಾನಂದ ಒಂದು ಬರ್ತೈತಿ, ಉಗ್ರವಾಗಿ ಖಂಡಿಸುತ್ತೇನೆ. ಮುಗಿದೋಯ್ತು ಅವತ್ತಿನ ಕಾರ್ಯಕ್ರಮ ಮುಗೀತಾವ. ಅದು ಎಕ್ಸ್ ನಾ ಒಂದು ಹಾಕ್ತಾರೆ, ಒಂದು ಎರಡು ಮೂರು ಚಾನಲ್ಗೆ ಸ್ವಲ್ಪ ಪೇಮೆಂಟ್ ಕೊಟ್ಟಿರ್ತಾರ. ವಿಜಯಾನಂದ ಭಾರೀ ಖಂಡನೆ, ಡ್ಯಾನ್ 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 ಡ್ಯಾನ್, ತೀವ್ರ ವಾಗ್ದಾಳಿ ನಡೆಸಿದ ಅಶೋಕ್ ಡ್ಯಾನ್ ಡ್ಯಾನ್ ಡ್ಯಾನ್. ಏನ್ ಏನ್ ಡ್ಯಾನ್ ಡ್ಯಾನ್ ಅಲ್ಲ, ಡ್ಯಾನ್ ಡ್ಯಾನ್ ಅಲ್ಲ. ಅವ್ರಿಗಿಬ್ಬರಿಗೂ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಕಡೆಯಿಂದ ಹಿಂಗೆ ಬ ನೀವು ಹೇಳಬೇಕು, ಪೇಪರ್ ಕತ್ ಬರ್ತೈತಿ, ರಾತ್ರಿ ಫ್ಯಾಕ್ಸ್ ಬರ್ತದ. ಎಸ್ ಸರ್, ನೀವು ಹೇಳ್ದಂಗೆ ನಾವು ಹೇಳ್ತೇವೆ ಸರ್. ಸಿದ್ದರಾಮಯ್ಯ ಸರ್ಕಾರ ತೀವ್ರವಾಗಿ ಕರ್ನಾಟಕದಲ್ಲಿ ಅಭಿವೃದ್ಧಿ ಮಾಡದೇ ಇರುವುದರಿಂದ ಖಂಡಿಸುತ್ತೇವೆ. ಮುಗೀತು. ಮತ್ತೆ ಫೋನ್ ಮಾಡಿ ಹೇಳ್ತಾರೆ, ಸರ್ ನಮ್ಮ ಕರೆಕ್ಟ್ ಮಾಡಿ, ಏ ಅಶೋಕ್ ಇವರು ಆ ಮೈಂಡ್ ಪರ ಬಾಯ್ ವಿಜೇಂದ್ರ don't worry, ನಿಮ್ಮ ಅಪ್ಪಂದು ಏನೂ ಹಗರಣ ತೆಗೀತಿಲ್ಲ, ಸುಮ್ಮನೆ. ಅದಕ್ಕರೆ ಹೊಸ ಕ್ರಾಂತಿ ಕರ್ನಾಟಕದಾಗ ಆಗ್ಬೇಕಾಗ್ಯದ. ಭಗತ್ ಸಿಂಗ್ ಅಂತ, ಚಂದ್ರಶೇಖರ್ ಆಜಾದ್ ಅಂತ, ಮದನ್ ಲಾಲ್ ಧಿಂಗ್ರಾ ಅಂತ, ಛತ್ರಪತಿ ಶಿವಾಜಿ ಮಹಾರಾಜರಂತ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅಂತ, ಲೋಕಮಾನ್ಯ ತಿಲಕ್ರಂತ, ನೇತಾಜಿ ಸುಭಾಷ್ ಚಂದ್ರ ಬೋಸ್ರಂತ, ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಂತ ಸರ್ಕಾರ ಈ ರಾಜ್ಯದಲ್ಲಿ ಬರಬೇಕು. ಇಂಥ ಅಯೋಗ್ಯ ನನ್ನ ಮಕ್ಕಳು ನಮ್ಮ ಭಗವಾ ಜೆಂಡ ಅಪಮಾನ ಏನಾಗ್ತದೆ. ಒಬ್ಬ ಮದ್ದೂರ್ನಾಗ ಹೋಗಿದ್ದೆ ಮೊನ್ನೆ ನಾನು, ಒಬ್ಬ ಆಟೋ ರಿಕ್ಷಾ ಬಂದ ನಾನು ಬಲ್ಲಿ ಹದಿನೇಳು ವರ್ಷದಿಂದ ಅವನ ಮ್ಯಾಗ ಒಂದು ಕೇಸ್ ಹಾಕ್ಯಾರ. ಒಬ್ಬ ಆಟೋ ರಿಕ್ಷಾ ಅವ ಕಟ್ಟರ್ ಹಿಂದೂ ಹುಡುಗ, ಏನು ಅಂತೇಳಿ ಅವ್ರು ನಮ್ಮ ಭಗವಾ ಸುಟ್ಟಿದ್ದಕ್ಕೆ ಅವ್ರ ಧ್ವಜ ಸುಟ್ಟಾನ. ಆ ಭಗವಾ ಧ್ವಜ ಸುಟ್ಟೋರ್ದು ಕೇಸ್ ಮಾಫಿಯಾಗಿ ಹೋಯ್ತು. ಆದ್ರೆ ಈ ಪಾಪ ಆಟೋ ರಿಕ್ಷಾ ಹೊಡೆಯುವಂತ ಹದಿನೇಳು ವರ್ಷದ ಕೇಸ್ ಹೊಡೆದಾಡಿ ಬಡದಾಡಿ ಒಬ್ಬ ಆಟೋ ರಿಕ್ಷಾದ ಇನ್ನೂ ಕೇಸ್ ನಡಿಲ್ಲ. ನಮ್ಮ ಹಿಂದೂಗಳ ಸರ್ಕಾರ ಐತಲ್ಲ, ಕೇಸ್ ನಂಬರ್ ತಗೊಳ್ಳಿ. ಈಗ ನೋಡ್ರಿ, police station, Hubballi police station ಹೊಕ್ಕವ್ರದ್ದು case ವಾಪಸ್, ಡಿ ಕೆ ಶಿವಕುಮಾರ್ ಇದ್ರಾಗ ಬಸ್ಸಿಗೆ ಬೆಂಕಿ ಹಚ್ಚೋ ಕೇಸ್ ವಾಪಸ್, ಕೆ ಜಿ ಹಳ್ಳಿ ಡಿ ಜಿ ಹಳ್ಳಿ ಆದಂಥವ್ರದ್ದು ಎಲ್ಲ ವಾಪಸ್. ಏನು ಕೇಳಿದ್ರು ಅವ್ರು ಎಷ್ಟು ಚಂದ ಹೇಳ್ತಾರ ಅವ್ರ ಹೆಣ್ಮಕ್ಳು, ಹಮಾರ ಬೇಟಾ ಕೋತಂಬರಿಯ ಲೇಖನಕ್ಕೆ ಆ ಗಯೆ थे, पुलिस चुप्पे से पकड़ लिया, कुछ भी नहीं मेरा बेटा बहुत जय बहुत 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 ईमानदार है जी, छोड़ दीजिए ಅಂತ. ಇವತ್ತ ಅವರು ಕೇಸುಗಳೆಲ್ಲ ಹೌದು, ಹಿಂದೂಗಳು ನೋಡಿ ನಾ ಎಷ್ಟು ಮಂದಿ ಕೇಸುಗಳದ ಗೋಕಾಕನಾಗ ಯಾರು ತೆಗೆದ್ರ? ತೆಗೆದಿಲ್ಲ. ನಮ್ಮವ್ರ ಅಧಿಕಾರಕ್ಕೆ ಬಂದ ಮ್ಯಾಗ ಮುಗಿದೋಯ್ತು. ತಾವೊಂದು ಕುರ್ಚಿ ಆಯ್ತು, ಮುಂದೆ ಮಕ್ಕಳು ತಯಾರು ಮಾಡ್ಬೇಕು, ಮಕ್ಕಳಿದ್ದು ಕಮಿಷನ್ ವಸೂಲಿ ಮಾಡ್ಬೇಕು. ಅದಕ್ಕೇ ಬದಲಾವಣೆ ಮಾಡ್ಬೇಕಂತ ನಾ ಹೊರಗೆ ಬಂದೇನಿ. ಅವರೇ ಹೊರಗೆ ಹಾಕಿ ಚಲೋ ಮಾಡ್ಯಾರ ನನಗೆ. ನಾ ಅಲ್ಲೇ ಇದ್ದಂದ್ರೆ ಭಾಳ ಆದ್ರೆ ಅವ್ರು ಹೇಳ್ದಂಗೆ ಒಂದು ಊರಿಗೆ ಹೋಗ್ಬೇಕಾಗ್ತಿತ್ತು. ಈಗ ಯಾರು ಅದಾರ, ಯಾವನು ಕೇಳೋವಿಲ್ಲ ಹೇಳೋವಿಲ್ಲ ನನಗೆ. ಗೋಕಾಕಕ್ಕೆ ಬರ್ತೀನಿ, ಅರಬಾವಿಗೆ ಬರ್ತೀನಿ.
ಅಥಣಿಗೂ ಹೋಗ್ತೀನಿ, ಅಲ್ಲಿ ಯಾವ್ದು ಮದ್ದೂರ್ಗೂ ಹೋಗ್ತೀನಿ, ಮಂಡ್ಯದಾಗೂ ಹೋಗಿ ಹೂವು ಹಾರ ಹಾಕ್ತಾರ ಒಕ್ಕಲಿಗ ಜನಾಂಗದವರು. ಹಿಂದೂಗಳು ಉಳಿಬೇಕಾದ್ರೆ ಯತ್ನಾಳ್ ಬರ್ಬೇಕು, ಜೆ ಸಿ ಬಿ ಬರ್ಬೇಕಂತ ಅಲ್ಲಿ ಹೇಳಕತ್ತಾರ. ಅಲ್ಲಿಯವ್ರಿಗೆ ಚಿಂತೆ, ಕುಮಾರಸ್ವಾಮಿ ಅವ್ರಿಗೆ ಚಿಂತೆ, ನಿಖಿಲ್ ಕುಮಾರ್ ಚಿಂತೆ, ಡಿ ಕೆ ಶಿವಕುಮಾರ್ ಚಿಂತೆ. ನೀವ್ಯಾಕೆ ಮಗ ಬರ್ಲಕತ್ತಾನ ಯತ್ನಾಳ್ ಈ ಕಡೆ? ನಾವು ಆರಾಮಿದ್ದೀವಿ ಒಕ್ಕಲಿಗರ ಹೆಸರು ಹೇಳ್ಕೋತ. ಈಗ ಅಲ್ಲಿ ಯುವಕರಿಗೆ ಗೊತ್ತಾಗೈತ, ಬರೀ ನಾಲ್ಕು ಪರ್ಸೆಂಟ್ ನಮ್ಮ ಊರಾಗ ಅದಾರ, ನಮ್ಮ ಗಣಪತಿಗೆ ಹೋಗ್ಲಿಕ್ಕೆ ಮಸೂತಿ ಮುಂದೆ ಬಿಡಲಾಗ್ಯಾರ. ನಾಳೆ ನಲ್ವತ್ತು ಪರ್ಸೆಂಟ್ ಆದ್ರೆ ನಮ್ಮ ಹಿಂದೂಗಳ ಗತಿ ಏನಂತೇಳಿ ಎಲ್ಲ ಸಮುದಾಯ, ದಲಿತ ಸಮುದಾಯ, ದಲಿತರು ನೋಡಿ ಪಾಪ ಅಲ್ಲಿ ಆದ್ರೆ ಆ ಮಸೂತಿ ಮಕ್ಕಳೇ ಮದ್ದೂರ್ನಾಗ ಒಂದು ಓಣಿ ಐತೆ ಅವ್ರದ್ದು, ಸಿದ್ಧಾರ್ಥ ಕಾಲನಿ. ಅವ್ರು ಏನಾರು ಯಾರು ಹಿರಿಯರು ಯಾರು ತಿಳ್ಕೊಂಡ್ರಂದ್ರ ಆ ಮಸೂತಿ ಮುಂದೆ ತಮಟೆ ಬಾರ್ಸಂಗಿಲ್ಲತ್ತ. ಅದು ದಾಟಿ ಅರ್ಧ ಕಿಲೋಮೀಟರ್ ಹೋದ್ಮ್ಯಾಗ ಬಾರಿಸ್ಬೇಕಂತ ಕಾನೂನು ಊರಾಗ ನಾಲ್ಕೇ ಪರ್ಸೆಂಟ್ ಅದಾರ. ನೀವೇನ ಬಾಯಿ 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 ಸುಡ್ಗಾಟ ಬಾಯಿ ಏನು ಬಾಯಿ ಇಲ್ಲ, ನಲ್ವತ್ತೈವತ್ತು ಪರ್ಸೆಂಟ್ ಆಗುತ್ತಾನೆ ಬಾಯಿ ಬಾಯಿ. ಮುಂದೆ ಮೊದಲು ರುಂಡ ಹೊಡಿದು ನಿಮ್ಮದೇ ಆಗು ಸಾಬ್ರ ಆಗು ಇಲ್ಕಂದ್ ನೀನು ಏನದು ಜಿಹಾದ್, ಯಾವ್ಯಾವ ಜಿಹಾದ್ ಕೊಡ್ತೈತಲ್ಲ, ಲವ್ ಜಿಹಾದು, ಈ ಹಲಾಲು. ಹಿಂಗಾಗಿ ಬಂಧುಗಳೇ, ಕೆಲವೊಂದು ಮಂದಿಗೆ ಬೆಂಕಿ ಬೀಳಕತ್ತೈತಿ. ಏ ಹಿಂದೂ ಹುಲಿ ಅಲ್ಲ ಇಲಿ ಅಂತತ್ತಾರನ್ರಿ ಮಕ್ಕಳ, ಇಲಿಯರೇ ಅನ್ರಿ, ಹುಲಿಯರೇ ಅನ್ರಿ, ಏನಾರ ಅನ್ರಿ. ನಾ ಯಾರಿಗೂ ಅವ್ರಿಗೆ ಅವ ಏನೋ ಒಂದು ಫೋಟೋ ತೋರಿಸೋದು, ನಿನ್ನ ನಿನ್ನ ಫೋಟೋನು ನಾನು ತೆಗೆದು ತೋರಿಸ್ತೀನಿ. ನೀನು ಒಂದು ಹೆಂಗೆ ಮೊನ್ನೆ ಸಿದ್ದರಾಮಣ್ಣನವ್ರು ನಮ್ಮ ಸಾವಿರದ ಒಂದು ದೊಡ್ಡ ಕಾರ್ಯಕ್ರಮ ಆಯ್ತಲ್ಲ ಬೆಂಗಳೂರಿನಾಗ, ಹಿಂಗೆ ಹಾಕತ್ತಿದ್ರಿ. ಅದೇ ಬದಾಮಿ ಒಳಗೆ ನಮ್ಮ ಹಾಲು ಮತ್ತು ಸಮಾಜದವ್ರು ರೇಷ್ಮೆ ಪಟಕ ಸುತ್ತಿ ಭಂಡಾರ ಹಚ್ಚಲಕ್ ಬಂದ್ರ ಹ್ಮ್ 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 ನಿನ್ನ ಜಾತಿಗೆ ನೀ ಗೌರವ ಕೊಡುದಿಲ್ಲ ಅಂದ್ರ ಮುಸಲ್ಮಾನರು ಮುಲ್ಲಾ ಭಾಳ ಚಂದ ಹೇಳದ, ಭಾಳ ನಾವು ಭಾಳ ಧನ್ಯವಾದ ಸಲ್ಲಿಸ್ಬೇಕು. ಆ ಮೌಲ್ವಿ ಏನ್ ಹೇಳದ ಗುರುಗಳ ನೀವು ತಿಳ್ಕೋರಿ. ಎಲ್ಲ ಸಿದ್ದರಾಮಯ್ಯನವರು ಇವರು ರಾಹುಲ್ ಗಾಂಧಿ ಎಲ್ಲ ಎಷ್ಟು ನಿಮ್ಮ ಭಕ್ತರದಾರ. ಅವ ಯಾವ್ರಿ ಮುಲಾಯಂ ಸಿಂಗ್, ಅಖಿಲೇಶ್ ಯಾದವ್ ಎಷ್ಟು, ಲಾಲು ಪ್ರಸಾದ್ ಮಗ ಮಗ ಎಷ್ಟು ಮುಸ್ಲಿಂ ಟೋಪಿ ಹಾಕೊಂಡು ಎಷ್ಟು ಚಂದ ಇದು ಮಾಡ್ತಾರೆ ನಿಮ್ಗೆ ಅಂತ ಅವ ಹೇಳ್ದ ಮೌಲ್ವಿ ಬರೇ ಅವನ ಅಪ್ರಿಸಿಯೇಟ್ ಮಾಡ್ಬೇಕು. ಅವ ಹೇಳ್ದ, ಈ ಮಕ್ಕಳು ನಾಟಕ ಮಾಡ್ತಾರ, ತಮ್ಮ ಧರ್ಮಕ್ಕೇ ಅಭಿಮಾನ ಇಲ್ಲಾರ ಮಕ್ಕಳು ನಮ್ದು ಹಾಕೊಂಡು ನಾಟಕ ಮಾಡ್ತಾರೆ, ಇಂಥ ಮಕ್ಕಳು ಎಂದು ನಂಬಾರ್ದು. ಇವರೆಲ್ಲ ನಾಟಕ ಮಾಡ್ತಾರೆ ನಮ್ಮ ಮುಸ್ಲಿಂ ಜನರ ಕೂಡ ಮಾಡಿ ನಮ್ಮ ಓಟ್ ಹಾಕೋತಾರ, ಮುಂದೆ ತಮ್ಮ ಮನೆ ತುಂಬ್ಕೋತಾರ. ನಮ್ಮ ಮುಸಲ್ಮಾನರಿಗೂ ಬುದ್ಧಿ ಇಲ್ಲ ಅಂತ ಹೇಳ್ದವ. ಎಷ್ಟು ಸತ್ಯ ಐತ್ರಿ?
ಆ ಇವರು ಎಲ್ಲ ಟೊಪ್ಪಿಗೆ ಹಾಕೊಂಡ್ರೆ ಅವರು, ನೀವು ಏನು ಟೊಪ್ಪಿಗೆ ಹಾಕೋರಿ ಸುಡ್ಗಾಡ್ ಮಾಡ್ಕೋರಿ. ಇಲೆಕ್ಷನ್ದಾಗ ಅವ್ರು ಹೆಂಗೆ ಒಕ್ಕಟ್ಟಾಗ್ತಾರೆ, ನೀವು ಹಂಗೆ ಹಿಂದೂಗಳು ಒಕ್ಕಟ್ಟಾಗಲಿಲ್ಲ. ಯಾವ ಬೇಕಾದವ್ ನಿಂದ್ರಲ್ಲ, ಯಾವ ಭಗವಾ ಜೆಂಡ ಹಿಡ್ಕೊಂಡ ನಾಳೆ ನಾನು ಇದೇ ವ್ಯವಸ್ಥೆ ಹೋಯ್ತಂದ್ರೆ ಭಗವಾ ಜೆಂಡ ಹಿಡ್ಕೊಂಡು ನಾ ಇಡೀ ಕರ್ನಾಟಕ ಅಡ್ಡಾಡ್ತೀನಿ, ಒಂದೂರ ನಲ್ವತ್ತು ಸೀಟ್ ತೊಗೊಂಡ್ಬರ್ತೀನಿ. ಸಾಕಾಗ್ಯಾವೆಲ್ಲ, ಡಿಸ್ಪ್ಯಾಚ್ ಮಾಡ್ಬೇಕಾಗಿತ್ತು, ಎಕ್ಸ್ಪೈರಿ ಆಗ್ಯಾವ ಅವೆಲ್ಲ. ವಿಧಾನಸೌಧ ಮುಂದೆ ಹನ್ನೊಂದು ಜೆ ಸಿ ಬಿ ಪೂಜಾ, ಜ್ಞಾನಪೂರ್ಣಂ ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರ ಆರತಿ, ಕೊಟ್ಟಾನೋ ಜನ ನಮಗೆ ಮುಖ್ಯಮಂತ್ರಿ ಕುರ್ಚಿನ. ಹಿಂದೂಗಳ ವಿರುದ್ಧ ಏನಾದ್ರೂ ಮಾಡಿದ್ರೆ ಜೆ ಸಿ ಬಿ ಬಂದೇ ಬರ್ತೈತಿ. ಇದೇ ಹಾಡ ಹಾಕಿ ಪೂಜೆ ಮಾಡಿ ಜೆ ಸಿ ಬಿ ಒಂದ್ ಕಡೆ ಯಾವರೇ ನಮ್ಮ ಗಣಪತಿ ಕಲ್ಲು ಒಗೆದಿದ್ದು ಮೆಸೇಜ್ ಗೊತ್ತು ಯಾವ ಊರಾಗ ಅಂದ್ರೆ ಆ ಮಸೂತಿ ಯಾವ ಇಲ್ಲಿಗಲ್ ಅದಾವ ಅಲ್ಲಿ ಆ ಊರಾಗ ಚಾಲೂನೆ ಫುಲ್ ಕೆ ಪೊಲೀಸ್ ಮೊದಲು ಬಂದ ಕೂಡಲೇ ನಾವು ಸಿ ಎಂ ಆದ ಕೂಡಲೇ ಏನು ಮಾಡ್ತೀನಿ, ಇಡೀ ಪೊಲೀಸ್ನ ಎಲ್ಲ ತುಂಬಿರ್ತೇವೆ. Full P S I C P I police ನಮ್ಮ ಎಲ್ಲ ಫುಲ್ ಪರೇಡ್. ಒಂದು ಊರಾಗ ಹೊಂಟ್ರ ಅಂದ್ರೆ ಡಡ ಡಡ ಹೆಂಗೆ ಯೋಗಿಗಳು ಅದಾರಲ್ಲ, ಯೋಗಿದ ಹೆಂಗೈತಿ ಹಂಗೆ ಮಾಡಬೇಕಿಲ್ಲ ಪೊಲೀಸರನ್ನ. ಮೊದಲು ಪೊಲೀಸರು ತುಂಬೋದು. ನೀವು ಸುಮ್ಮನೆ ಬಾಕ್ಸರ್ಗಳನ್ನ ತರ್ತಿರಲ್ಲ, ಅವು ಏನು ಬಾಕ್ಸರ್ ಏನು ಕೆಲಸ ಮಾಡೋದಿಲ್ಲ ಅವ್ರು. ಪೊಲೀಸರಾದ್ರೆ ಎ ಕೆ ಫಾರ್ಟಿ ಸೆವೆನ್ ಕೊಡೋದು, ಹಿಂಗ ಜಂಗ್ ಹತ್ತಿದ ಹಿಂದಿನ ಟಾಕ್ ಟುಕ್ ಟಾಕ್ ಟುಕ್ ಅವೆಲ್ಲ ತೋಣ ಹೊಡೆದ್ರೆ ಈಗ ನಲ್ವತ್ತೈವತ್ತು ಒಮ್ಮೆ ಡಾಮ್ ಡಾಮ್ ಡಾಮ್. ಹೊಟ್ಟೆ ಮುಂದೆ ಗಣಪತಿ ಎಂದೂ ಇತಿಹಾಸನಾಗ ಸೂರ್ಯಚಂದ್ರವರೆಗೆ ನಾವ್ ಎಂದೂ ಕಲ್ಲು ಒಗಿದಿಲ್ಲಪ್ಪ ಅನ್ನೋತನ ಬಿಡುವುದೇ ಇಲ್ಲ. ಬೇಕಾ ಅದು ಬೇಕಾಗಿತ್ತಿಲ್ಲ ನಿಮಗ. ಹಂಗಾದ್ರೆ ನಾ ಯಾರಿಗೆ ಹೇಳ್ತೀನಿ, ರೊಕ್ಕ ಯಾರ ಕಡೆ ತಗೋರಿ, ಓಟ್ ನನಗೆ ಹಾಕ. ಈಗ ಏನಾರ ರೊಕ್ಕ ಕೊಡ್ತೀನಿ ನಾವು ಇಲ್ಲ, ಇಟ್ಟು ಇಪ್ಪತ್ತು ಸಾವಿರ ಮಂದಿ ಕೊಡಿರಿ, ನಮಗೆಲ್ಲ ದೊಡ್ಡ ದೊಡ್ಡ ಇಟ್ಟು ಹಾರ ಹಾಕದ್ರಿ, ಶಾಲ್ ಹಾಕದ್ರಿ. ನಾವು ಬಂದಿದ್ದು ಗಾಡಿ ಒಳಗೆ ಪೆಟ್ರೋಲ್ ಹಾಕಿ ಬಂದಿದ್ದು ಬಿಟ್ರ ಒಂದು ರೂಪಾಯಿ ನಿಮ್ಗೆ ಕೊಟ್ಟಿಲ್ಲ. ಆದ್ರೆ ನೀವು ಯಾಕೆ ಮಾಡಿದ್ರಿ ಇದನ್ನ? ದೇಶದ ಸಲುವಾಗಿ ಮಾಡಿರಲಿಲ್ಲ, ಸನಾತನ ಧರ್ಮ ಉಳಿಬೇಕಂತ ಮಾಡಿರಲಿಲ್ಲ, ಭಗತ್ ಸಿಂಗನ ಆದರ್ಶ ನಾವು ತಗೋಬೇಕಂತ ಮಾಡಿರಲಿಲ್ಲ. ಅಂದಾಗ ನಾವೆಲ್ಲ ಒಂದಾಗುನು ಒಂದು ಸಂದೇಶ ಕರ್ನಾಟಕದಿಂದ ಹೋಗ್ಬೇಕು ನಮ್ಮ ಮ್ಯಾಗಿನವ್ರಿಗೆ. ಮ್ಯಾಗಿನವ್ರು ಇನ್ನ ಕೂತಾರ, ಇನ್ನ ಯಡಿಯೂರಪ್ಪಂದೇ ಬಹುತ್ ಬಹುತ್ ಹವಾ ಹೈ, ಐಸಾ ಹವಾ ಹೈ, ಪೂರಾ ಲಿಂಗಾಯತ್ ಉನ್ಕಾ ಕಿಸೆ ಮೇ ಹೈ, ಕಹಾ ಹೈ, ದೋನ್ಶೆ ಮಂದಿ ಕೂಡಲಾಗ್ಯಾರ ಅನ್ನೋ ಅಂತ ಅದು ತಲೆ ಕೆಡ್ಸ್ಕೊಳಕತ್ತಾರ. ಅಟ್ರ ನಮ್ಮದೇ party J C B party ಚಾಲು ಆಯ್ತಂದ್ರ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ. ಇತ್ತೀಚಿನ ಫಲಿತಾಂಶ ಬಂದಾಗ ಕರ್ನಾಟಕದಲ್ಲಿ ಬುಲ್ಡೋಸರ್ ಸರ್ಕಾರ ಒಂದೂರ ಮೂವತ್ತು ಸ್ಥಾನಗಳನ್ನು ಗೆದ್ದು, ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ರಾಜ್ಯಪಾಲರು ಹೊಸ ಸರ್ಕಾರ ರಚನೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ರಿಗೆ ಆಮಂತ್ರಣ ನೀಡಿದ್ದಾರೆ. ಇಷ್ಟು ಆಮಂತ್ರಣ ಹೋದ್ರಾಗ ಆ ಮಕ್ಕಳು ಗಪ್ಪಾಗಿ ಬರ್ತಾರೆ. ಮುಂದೆ ಏನ್ ಮಾಡ್ತಾರೆ ಗೊತ್ತಾನೆ? ಗಣಪತಿ ಮಪ್ಪ ಅವರೇ, ನೀವೇನ್ ನೀವು ಅಡೇ ಮಾಡ್ರಿ ಬಲೋ ಅನ್ನೋದಕ್ಕೆ ಭಾರತ್ ಮಾತಾಕಿ ಜೈ ಜೈ ಜೈ. ಇಲ್ಲಿಕ್ಕಂದ್ರೆ ನಿಮಗೆ ನಾ ಯಾರು ಹಳಿ ನಾಯಿ ಕೇಳೋದಿಲ್ಲ. ಇವರೆಲ್ಲ ಅಡ್ಜಸ್ಟ್ ಅದರ ಅಡ್ಜಸ್ಟ್ ಕಂಪನಿಗಳು ಎಲ್ಲ ಕಿತ್ತು ಹೊಡೆದು ಕರ್ನಾಟಕದಲ್ಲಿ ಹೊಸ ಸರ್ಕಾರ ಬಂತ ತಿಳ್ಕೊರಿ. ಎಲ್ಲ ಹೊಸ ಯಂಗ್ ಜನ್ರೇಷನ್ ಎಲ್ಲ ಸಮಾಜಕ್ಕೂ ಒಬ್ಬ ಮಂತ್ರಿ ಮಾಡ್ತೀನಿ. ಉಪ್ಪಾರ ಸಮಾಜದಾಗ ಒಬ್ಬ ಮಂತ್ರಿ, ಕುರುಬ ಸಮಾಜದಾಗ ಒಬ್ಬ ಮಂತ್ರಿ, ದಲಿತರು ಲೆಫ್ಟ್ ರೈಟ್ ಅವ ಏನೇನದಾವ ಎಲ್ಲರಿಗೂ ಒಂದೊಂದು ಫುಲ್ ಪರ್ಮಿಷನ್ ಕೊಡ್ತೀನಿ. ಸುಮ್ ಸುಮ್ಮನೆ ರಬ್ಬರ್ ಸ್ಟ್ಯಾಂಪ್ ತಗೋದಿಲ್ಲ. ಮರಾಠ ಸಮಾಜದಾಗ ಒಬ್ಬ ಮಂತ್ರಿ, ಅವರು ಇದ್ರಾಗ ಎಲ್ಲ ಕಡೆ ಛತ್ರಪತಿ ಶಿವಾಜಿ ಮಹಾರಾಜರ ಫೋಟೋ, ಅಂಬೇಡ್ಕರ್ ಫೋಟೋ, ಚೆನ್ನಮ್ಮನ ಫೋಟೋ, ಟಿಪ್ಪು ಸುಲ್ತಾನ್ ಕಿತ್ತಿ ಹೊರಗೆ ಹೋಗಿ ತಿಪ್ಪ್ಯಾಗ ಹೋಗಿಸ್ತೀವಿ ನಾವು. ಇಂಥ ಸರ್ಕಾರ ಬೇಕಾದ್ರೆ ನಾನು ಬೆನ್ ಹತ್ತು, ಇಲ್ಲಿಕಂದ್ರ ಸಾಬ್ರ ಬೆನ್ನ ಹತ್ರ ತಿಳ್ಕೊಂಡು ಎಲ್ಲರಿಗೂ ಒಂದೇ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ. ಶ್ರೀರಾಮ್.
ಇದು ನಿಜವಾಗಿಯೂ ಫೈರ್ ಬ್ರ್ಯಾಂಡ್ ಅಂದ್ರೆ ಜೋರ ಚಪ್ಪಾಳೆ ಕೊಡ್ರಲ್ಲ.